Hello friends, welcome to cooking zone. ಇದು ನಿಮಗೆ ಗಿಣ್ಣು ಹಾಲಿಂದ ಮಾಡುವಂಥ ಒಂದು ಸಿಹಿಯನ್ನು ತೋರಿಸ್ಕೊಡ್ತೀನಿ. ಇದನ್ನು ನಮ್ಮ ಕಡೆ ನಾವು ಇಡ್ಲಿ ಅಂತ ಹೇಳ್ತೀವಿ, ಆದರೆ ಇಡ್ಲಿ ಅಲ್ಲ, ಹಾಲಿನಿಂದ ಮಾಡಿರುವಂಥ ಪದಾರ್ಥ ಇದು. ನೀವು ಈ ಗಿಣ್ಣು ಹಾಲಿನಿಂದ ನೀವು ಈ ರೀತಿ ಮಾಡ್ಕೊಳ್ಳಿ ನೋಡಿ, ಬೌನ್ಸಿಯಾಗಿ ತುಂಬ ಚೆನ್ನಾಗಾಗತ್ತೆ. ತಿನ್ನೋದಕ್ಕಂತೂ ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ. ತುಂಬ ಸ್ವೀಟಾಗಿ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ನೀವು ಇದನ್ನು ಮಾಡ್ಕೊಳ್ಳೋದು ಕೂಡ ತುಂಬ ಸುಲಭ. ನಿಮಗೆ ಈ ದಿನ ಈ ರೆಸಿಪಿನ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಗಿಣ್ಣು ಹಾಲನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾವು ಯಾವ ಪಾತ್ರೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತೀವೋ ಅದೇ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಬೆಲ್ಲವನ್ನು ಕರಗಿಸಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಸಿಹಿಯ ಪ್ರಮಾಣ ಎಷ್ಟು ಬೇಕೋ ಅಷ್ಟನ್ನು ನಾವು ಇದಕ್ಕೆ ಸೇರಿಸ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೆಲ್ಲವನ್ನು ಹಾಗೆ ಡೈರೆಕ್ಟಾಗಿ ಕೂಡ ಬೇಕಿದ್ರೆ ಹಾಕೋಬೋದು, ಆದರೆ ಚೆನ್ನಾಗಿ ಕರಗಿಸ್ಕೋಬೇಕಾಗುತ್ತೆ ಅದನ್ನು. ಬೆಲ್ಲವನ್ನು ಹಾಲಿನಲ್ಲಿ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಬೆಲ್ಲವನ್ನು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಒಮ್ಮೆ ಸಿಹಿಯನ್ನು ಚೆಕ್ ಮಾಡ್ಕೋಬೇಕು. ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೊಂಡು ಒಮ್ಮೆ ಚೆಕ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಇಷ್ಟ ಇರೋರು ಗಸಗಸೆ, ಕಡಲೆಪಪ್ಪು, ಕೊಬ್ಬರಿಯನ್ನು ಹಾಕೋತಾರೆ. ನಾನಿಲ್ಲಿ ಏನೂ ಹಾಕೋತಾ ಇಲ್ಲ, ಹಾಗೆ ಪ್ಲೈನಾಗಿ ಹಾಗೆ ಇಟ್ಕೋತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆ ಸ್ವಲ್ಪ ನೀರನ್ನು ಇಟ್ಟು ಒಂದು ಸಿಂಬೆಯನ್ನು ಇಟ್ಟು ಅದ್ರ ಮೇಲೆ ಇಟ್ಕೋತಾ ಇದ್ದೀನಿ. ಇದನ್ನು 10ರಿಂದ 12 ನಿಮಿಷ ಬೇಯೋದಕ್ಕೆ ಇಟ್ಕೊಳ್ಳೋಣ. ಈಗ ಟೈಮ್ ಆಗಿದೆ, ನಾವು ಲಿಡ್ಡನ್ನು ಓಪನ್ ಮಾಡ್ಕೊಳ್ಳೋಣ. ನೀವು ಒಂದ್ಸರಿ ಚೆಕ್ ಮಾಡ್ಕೋಬೋದು. ಹೀಗೆ ಮಾಡಿದ್ರೆ ಅದು ಗೊತ್ತಾಗುತ್ತೆ, ಸ್ವಲ್ಪ ಅಂಟಿದೆ ಅದು ಬೆಂದಿದೆ ಅಂತ. ಈಗ ನಾವು ಅದನ್ನು ಒಂದು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಹಾಗೆ ಇಟ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ ನಂತರ ನಾವು ಇದನ್ನು ನಮಗೆ ಹೇಗೆ ಬೇಕೋ ನಾವು ಆ ರೀತಿ ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿ ಆಗುತ್ತೆ. ನೀವು ಈ ಹಾಲು ಸಿಕ್ಕಿದಾಗ ಒಮ್ಮೆನಾದರೂ ಮಾಡ್ಕೊಳ್ಳಿ. ಆದರೆ ಈ ಹಾಲು ಕರು ಹಾಕಿದ ಮೊದಲನೇ ದಿನ ಅಥವಾ ಎರಡನೇ ದಿನಕ್ಕೆ ಮಾತ್ರ ನಾವು ಈ ರೀತಿ ಮಾಡ್ಕೋಬೋದು. ಮಿಕ್ಕ ದಿನಗಳಲ್ಲಿ ಆದರೆ ಈ ರೀತಿ ನಾವು ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದರಿಂದ ಮೊದಲೇ ಮತ್ತು ಎರಡನೇ ದಿನ ಸಿಕ್ಕುವಂಥ ಹಾಲಿನಲ್ಲಿ ನೀವು ಈ ರೀತಿ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದು ಕೂಡ ತುಂಬ ಸುಲಭ. ಬರೀ ಬೆಲ್ಲವನ್ನು ಹಾಕಿ ನೀವು ಕಲಿಸ್ಕೊಂಡು ಇದನ್ನು ಮಾಡ್ಕೋಬೋದು. ತಿನ್ನೋದಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ. ನಾವು ಇದನ್ನು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಈಗ ಈ ಗಿಣ್ಣು ಹಾಲಿನ ಸ್ವೀಟು ರೆಡಿಯಾಗಿದೆ. ತುಂಬ ಬಿಸಿಯಾಗಿದೆ ಸ್ವಲ್ಪ. ನಾನು ನಿಮಗೆ ತೋರಿಸೋದಕ್ಕೆ ಸ್ವಲ್ಪ ಬಿಸಿನಲ್ಲೇ ತೆಗೆದಿದ್ದೀನಿ. ನೀವು ತಣ್ಣಗಾದ ನಂತರ ತೆಕ್ಕೊಂಡ್ರೆ ಅಂತೂ ಇದು ಬಹಳ ಚೆನ್ನಾಗಿರುತ್ತೆ. ಕೈನಲ್ಲಿ ಇಟ್ಕೊಳ್ಳೋಕ್ಕಾಗ್ತಿಲ್ಲ, ಸ್ವಲ್ಪ ಬಿಸಿ ಇದೆ. ತಿನ್ನೋದಕ್ಕಂತೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ನೀವು ಈ ಸ್ವೀಟನ್ನು ಒಮ್ಮೆನಾದರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching.